ನಮಸ್ಕಾರ ಮಾಡಿ. ತಮ್ಮ ಜನ್ಮ ಕೊಟ್ಟಿರೋ ತಂದೆ ತಾಯಿಗಳು ಜೀವಂತ ದೇವರು, ಜೊತೆಯಲ್ಲಿ ಆರೋಗ್ಯ ಉಳಿಸ್ಕೊಳ್ಳಿ. ಇಷ್ಟು ಮಾತನ್ನ ಹೇಳ್ತಾ ನಾನು ನಾಗಣ್ಣನ ಕೈಲಿ ಫೋನ್ ಮೊಬೈಲ್ ಇದು ಕೊಟ್ಟರೆ ಬಿಡೋದಿಲ್ಲ.
ಬಂಧುಗಳೇ, ಈಗಾಗಲೇ ಅಣ್ಣ ಹೇಳಿದ್ರು ಎಷ್ಟೆಷ್ಟೋ ಹೋರಾಟಗಳು ಮಾಡಿದ್ದೀವಿ ಅಂತೇಳಿ, ಅದೆಲ್ಲ ಮರ್ತೋಗಿದೆ ಜನಕ್ಕೆ, ಅದು ಬಿಟ್ಬಿಡಿ. ಆದ್ರೆ ಯಾರೊಬ್ಬರು ಒಳ್ಳೆ ಕಾರ್ಯಕ್ರಮವನ್ನ ಆಹ್ಲಾದಿಸಬೇಕೇ ಹೊರತು, ಸುಂದರವಾದ ಕಾರ್ಯಕ್ರಮವನ್ನ ನೋಡಿ ಸಂತೋಷ ಪಡಬೇಕೇ ಹೊರತು, ಇವಾಗ ಯಾರೋ ಒಬ್ಬರು ಫೋನ್ ಮಾಡಿದ್ರು, ನಮ್ಮವ್ರು ಬರಕ್ಕಾಗ್ತಾ ಇಲ್ಲ ಅಣ್ಣ, ಅಲ್ಲಿ ಏನೋ ನಡೆಯುತ್ತಂತೆ ಅಂತ. ಏನ್ ನಡೀತಾ ಇದೆ ಸ್ವಾಮಿ ಇಲ್ಲಿ? ಒಬ್ಬರು ನಾಯಕರು ಮಾಡಿದ್ರು, ಬರೋದು ಬೇಡ ಬಿಡಿ, ನಿಮ್ಗೆ ಸಂತೋಷ ಇಲ್ಲ ಅಂದ್ರೆ ಬೇಡ ಅಂದ್ವಿ. ಎಮ್ ಎಲ್ ಎ ಸಾಹೇಬ್ರು ಬರ್ತಾರೆ, ಆಮೇಲೆ ಎಂ ಪಿ ಸಾಹೇಬ್ರು ಈಗ ನನ್ನ ಇದು ಕಾರ್ಯಕ್ರಮ ತುಂಬಾ ಇದೆ, ನೋಡ್ಕೊಂಡು ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇಷ್ಟಕ್ಕೂ ಮುಂಚೆ ಬಾಬಣ್ಣ ನಿನ್ನೆ ಹೆದರ್ಸ್ಬಿಟ್ಟಿದ್ರು, ಏಳು ಗಂಟೆಗೆ ಬಂದು ನೋಡ್ಕೊಂಡು ಹೋಗ್ಬಿಡ್ತೀನಿ ಅಂತ. ಏಳು ಗಂಟೆಗೆ ನಾನು ಇನ್ನೊಬ್ರು ಬಿಟ್ರೆ ಇನ್ಯಾರೂ ಇರ್ಲಿಲ್ಲ, ಏನ್ ಮಾಡೋದು ಅನ್ನೋ ಭಯ ಸ್ಟಾರ್ಟ್ ಆಗಿತ್ತು. ಆ ಜೊತೆಲಿ ಅಣ್ಣನೇ ಮನ್ಸು ಮಾಡಿ ಇನ್ನೊಂದು ಕಾರ್ಯಕ್ರಮವನ್ನ ರದ್ದು ಮಾಡಿ ನಮಗೋಸ್ಕರ, ಇಲ್ಲಿನ ನಮ್ಮ ಅಭಿಮಾನಕ್ಕೋಸ್ಕರ ರದ್ದು ಮಾಡಿ ಇಲ್ಲಿವರೆಗೂ ಬಂದಿದ್ದಾರೆ. ಆದ್ರೆ ಬೇಗ ಹೋಗ್ತೀನಿ ಅಂತ ಇರೋದಕ್ಕೆ ಅವ್ರೇನು ಕ್ಷಮೆ ಯಾಚಿಸ್ಬೇಕಾಗಿಲ್ಲ, ಅವ್ರಾಗ್ಲೇ ಅವ್ರ ಏನಿದೆ ಕರ್ತವ್ಯನ ನಿಭಾಯಿಸಿ ಆಯ್ತು. ಯಾಕೆಂದ್ರೆ ಅವ್ರಿಗೆ ಹೇಳಿದ್ದೆ ನಾವು ಉದ್ಘಾಟನೆ ಮಾಡಬೇಕು ಒಂದು ಒಳ್ಳೆ ಕಾರ್ಯಕ್ರಮವನ್ನ, ಆರೋಗ್ಯ ಶಿಬಿರವನ್ನ ಅಂತ ಹೇಳಿದ್ವಿ, ಉದ್ಘಾಟನೆ ಮಾಡಿದ್ದಾರೆ. ಬಂಧುಗಳೇ, ಒಂದ್ ಹೇಳ್ತೀನಿ, ಪದೇ ಪದೇ ನಮ್ಮ ಪ್ರಶಾಂತ್ ಅವ್ರು ಕರೆಸ್ತೀವಿ ಆಡಕ್ಕೆ, ಪದೇ ಪದೇ ಬಾಬಣ್ಣ ಅವ್ರು ಕರೆಸ್ತೀವಿ, ಯಾಕೆ ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ಬೋದು. ಒಳ್ಳೆಯದು ಒಳ್ಳೆಯದನ್ನ ಸಾಯೋ ತನಕ ಯಾವತ್ತೂ ಬಿಡಬಾರ್ದು. ಅದು ನನ್ನ ನಮ್ಮ ಭಾವನೆ, ನಮ್ಮ ಕನ್ನಡ ಶಾಶ್ವತ ಸಾಮ್ರಾಜ್ಯದ ಭಾವನೆ. ಇವತ್ತು ಇಡೀ ಕರ್ನಾಟಕ ಓಡಾಡಿ ಬಂದಿದ್ದೀವಿ ಕುಮಾರರು ನಾನು, ಸಿಕ್ಕಿರೋದು ಐದಾರು ಜನ, ಏಳೆಂಟು ಜನ ಇರ್ಬೋದು ಅಷ್ಟೇ ಕನ್ನಡಕ್ಕೋಸ್ಕರ ನಾವಿದ್ದೀವಿ ಸರ್ ಅಂದ್ರು. ಅದರಲ್ಲಿ ಒಬ್ರು ರುದ್ರಮೂರ್ತಿ ಸರ್ ಹರಿಹರದಿಂದ ಬಂದಿದ್ದಾರೆ, ಕೆ ಆರ್ ಪೇಟೆಯಿಂದ ರಾಜೀವ್ರವ್ರು ಬಂದಿದ್ದಾರೆ, ಮೇಲ್ ಬರ್ಲಿಲ್ಲ ಅವರು, ಅವ್ರು ಸ್ವಲ್ಪ ಸಂಕೋಚ ಇರ್ಲಿ. ಹಾಗೆ ಇನ್ನು ನಮ್ಮ ಕುಷ್ಟಗಿಯಿಂದ, ಕೊಪ್ಪಳದಿಂದ ನಮ್ಮ ಹರೀಶ್ ಅವ್ರು ಬಂದಿದ್ದಾರೆ. ಈ ರೀತಿ ಸಾಕಷ್ಟು ಜನ, ಒಂದು ಏಳೆಂಟು ಜನ ಬಂದಿರೋದಷ್ಟೇ. ಒಳ್ಳೇದನ್ನ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಒಳ್ಳೆ ಹಾಡನ್ನ ಹಾಡ್ತಾರೆ ಅಂತ ಪ್ರಶಾಂತ್ ಅವ್ರನ್ನ ಬಿಡಲ್ಲ. ಕ್ಯಾಂಪು ಅವರೇ ಮಾಡ್ತಾ ಇದ್ದಿದ್ದು ಯಾವಾಗ್ಲೂ. ಆದ್ರೆ ಇರ್ಲಿ, ಒಂದು ಆ, ಬೇರೆ ತರ ಮಾಡೋಣ ವ್ಯತ್ಯಾಸವಾಗಿ ಅಂತ ಮಾಡಿಸ್ತಾ ಇದೀವಿ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಆದ್ರೂ ಅವ್ರು ನಮ್ ಜೊತೆ ಇರ್ಬೇಕು ಅಂತ ಅವ್ರು ನಮ್ ಜೊತೆಲಿದ್ದಾರೆ, ಇವತ್ತು ಕರ್ಸಿದೀವಿ. ಹಾಗೆ ಬಾಬಣ್ಣನ ಬಗ್ಗೆ ನಾವ್ ಹೇಳೋದೇನು ಬೇಡ, ನಿಮ್ಗೆಲ್ಲ ಗೊತ್ತು. ಹಾಗಾಗಿ ಬಾಬಣ್ಣವ್ರು ಕೂತ್ಕೊಬೇಕು, ನಮ್ಮ ಸಣ್ಣ ಸನ್ಮಾನವನ್ನ ಸ್ವೀಕರಿಸಿ ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ.
ಯಾರು ಬರಲಿ ಬರ್ದೇನೆ ಹೋಗ್ಲಿ, ಚಿಂತೆ ಮಾಡಬೇಡಿ. ನಾಡು ಶಾಶ್ವತವಾಗಿರುತ್ತೆ, ಕನ್ನಡ ಶಾಶ್ವತ ಸಾಮ್ರಾಜ್ಯ ಉಳಿಬೇಕು. ಹೆಣ್ಮಕ್ಳು ಕೆಲೆ ಮಾಡಿಸಿ, ಇವತ್ತು ಧ್ವಜಾರೋಹಣ ಹೆಣ್ಮಕ್ಳು ಕೆಲೆ ಮಾಡಿಸಿ. ಹೊರ ಊರಿಂದ ಬಂದಿದಾರಲ್ಲ ಅವ್ರಿಗೆ, ಅವ್ರು ಬಂದರೆ ಸಂತೋಷ. ನೋಡಿ, ಯಾರೂ ಸತ್ಯ ಹರಿಶ್ಚಂದ್ರಲ್ಲ, ಸತಿ ಸಾವಿತ್ರಿಯರಲ್ಲ. ನಾವು ಆ ದಿಕ್ಕಿನ ಕಡೆ ನಡಿಬೇಕು.
ಎಡವುವುದು ಸಹಜ, ಆದರೆ ಎಡವುದನ್ನು ತಿದ್ಕೊಂಡು ಹೋಗೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತೇನೆ. ನಾನು ಏಳು ಬಾರಿ ಎಮ್ ಎಲ್ ಎ ನಿಂತಿದ್ದೀನಿ, ಒಂದು ಬಾರಿ ಅಲ್ಲ, ಏಳು ಬಾರಿ. ನಾಲ್ಕು ಸರಿ ಸೋತಿದ್ದೀನಿ, ಎರಡು ಸರಿ ಎಮ್ ಎಲ್ ಎ ಆಗಿದ್ದೀನಿ, ಮೂರು ಸರಿ ಕಾರ್ಪೊರೇಟರ್ ಆಗಿದ್ದೀನಿ. ಇದು ಬಹಳ ಮುಖ್ಯ. ಇವತ್ತು ಯಾರಿಗೂ ಕಾಣೋದಿಲ್ಲ ರೀ. ಅವತ್ತು ದಿವಸ ರಾಜ್ಕುಮಾರ್ ಅವರು ಇಲ್ಲಿ ಇದು ಮಾಡುವಾಗ, ಏನು ಅಂತ್ಯಕ್ರಿಯೆ ಮಾಡುವಾಗ ಆ ಗುಂಡೇಟು ಹೊಡೆದಿದ್ದು ಮೇಲಿಂದ ತುಪ್ ತುಪ್ ಅಂತ. ಅವತ್ತು ಎಮ್ ಎಲ್ ಎ ನಾನು, ಕುಮಾರಸ್ವಾಮಿಯವರು ಯಡಿಯೂರಪ್ಪನವರು ಇದ್ರ ಅವತ್ತು. ನಾನು ಯಾಕೆ ಹೇಳ್ತೇನೆ ಅಂದರೆ ಇವೆಲ್ಲ ಬಹಳ ಮುಖ್ಯ. ಇತಿಹಾಸವನ್ನ ಯಾರು ಮರೀತಾರೆ ಅವರು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ. ನಾನು ಹೇಳೋದೇನೆಂದ್ರೆ, ನಾನು ಎಷ್ಟೇ ಹೊರಗಡೆ ಹೋದ್ರೂ ಎಲ್ಲೋ ಒಂದ್ ಕಡೆ ಬೆಂಗಳೂರಿಗೆ ಬರ್ತಿದ್ದಂಗೆನೆ ಏರೋಪ್ಲೇನಲ್ಲಿ ಬರಲಿ, ರಸ್ತೆನಲ್ಲಿ ಆ ವಾತಾವರಣ ಇದೆಯಲ್ಲ, ಹವಾಗುಣ, ಆ ಏನು ಹವಾನಿಯಂತ್ರಿತ ನಗರ, ಏರ್ ಕಂಡೀಷನ್ ಸಿಟಿ ಅಂತ ಕರಿತೇವೆ. ಮತ್ತು ಜನಗಳು ಅಷ್ಟೇನೆ, ಯಾರೇ ರಾಜ್ಯದವ್ರು ಬಂದರೂ ಇಲ್ಲಿ ಕನ್ನಡಿಗರಾಗಿ ಪರಿವರ್ತನೆ ಆಗ್ಬಿಡ್ತಾರೆ. ಅದು ಈ ನೆಲದ ಕರುಣೆಯ ನಾಡಿನ, ಕರುನಾಡಿನ ಗಮ್ಮತ್ತು ಅಂತ ಹೇಳ್ತಾ ತುಂಬ ಚೆನ್ನಾಗಿ ಹಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ನಾನು ರಂಗೋಲಿ ಅಂತೂ ಅದ್ಭುತವಾಗಿ ಹೆಣ್ಮಕ್ಳು ಬಿಡಿಸ್ತಾ ಇದ್ದಾರೆ, ರಂಗೋಲಿ ಸ್ಪರ್ಧೆ ಮಾಡಿದ್ದಾರೆ. ಮೆಡಿಕಲ್ ಕ್ಯಾಂಪಲ್ಲಿ ಇರ್ತಕ್ಕಂಥ ಎಲ್ಲ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಅನ್ನೋಕ್ಕಿಂತ ಹೆಚ್ಚಿಗೆ ಸೇವಾಕರ್ತರಿಗೆ ನಾನು ಅಭಿನಂದನೆ ಹೇಳ್ತೇನೆ. ನಿಮ್ಮ ಮೆಡಿಕಲ್ ಕ್ಯಾಂಪ್ ಬಹಳ ಮುಖ್ಯ. ನನಗೂ ಶುಗರ್ ಇದೆ, ನನಗೂ ಬಿ ಪಿ ಇದೆ, ಆದರೆ ಪ್ರತಿ ದಿವಸ ಯೋಗ ಮಾಡ್ತೀನಿ ಮತ್ತು ಟೈಮ್ ಸರಿಯಾಗಿ ತಿಂಡಿ ತಿನ್ನೋಕ್ಕಾಗೋದಿಲ್ಲ. ಆದರೆ ನಮಗೆ ನಾಗಣ್ಣ ಅಟ್ಲೀಸ್ಟ್ ವರ್ಷಕ್ಕೊಂದ್ಸರಿ ಇಂಥ ಕಾರ್ಯಕ್ರಮವನ್ನು ಮಾಡಲಿ, ಅವ್ರಿಗೂ ಶಕ್ತಿ ಕೊಟ್ಟರೆ ಇವತ್ತಲ್ಲ ನಾಳೆ ದೊಡ್ಡ ಒಬ್ಬ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥ ತಾಕತ್ತಿದೆ, ಪೆನ್ನಿದೆ, ಅನುಭವ ಇದೆ. ನಾನು ಇದನ್ನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಕಳೆದ ಮೂವತ್ತು ವರ್ಷದಿಂದ ಅವ್ರನ್ನ ಕಂಡಿದ್ದೇನೆ, ಮೂವತ್ತು ವರ್ಷಗಳಿಂದ ಕಂಡಿದ್ದೇನೆ. ನಾಡು ನುಡಿ ಜನಗಳ ಹಿತವನ್ನ ಕಾಪಾಡೋ ದಿಕ್ಕಿನಲ್ಲಿ ನಮ್ಮ ಕನ್ನಡ ಶಾಶ್ವತ ಸಾಮ್ರಾಜ್ಯ ಮುಂದುವರಿಲಿ ಅಂತ ಹೇಳ್ತಾ, ಸನ್ಮಾನಗಳ ಅಗತ್ಯ ಇಲ್ಲ. ಸನ್ಮಾನಗಳ ಇನ್ನು ಧ್ವಜಾರೋಹಣ ಎಲ್ಲ ಆಗ್ಬೇಕು, ಸುಮ್ಮನೆ ನೀವು ಏನ್ ಮಾಡ್ತೀರಾ? ಏನ್ ಹಂಗೆ ನಿಂತ್ಕೊಳ್ತೀನಿ ಮಾಡಿ.
ಆತ್ಮೀಯ ಬಂಧುಗಳೇ, ಇದೀಗ ಹೊರಡ್ಲೇಬೇಕಾಗಿರೋದ್ರ ಬಾಬಣ್ಣನವರು ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು. ಅವ್ರು ಹೇಳಿದ್ರು, ನನ್ನ ಬಗ್ಗೆ ಏನೇನೋ ಹೇಳಿದ್ರು, ಆದ್ರೆ ಒಂದು ಮಾತು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ನಾನು ತುಂಬಾ ತೊಂದರೆಯಲ್ಲಿದ್ದಾಗ ಕಾಪಾಡಿರೋದವರು ರವಿ ಅಣ್ಣ. ಇವತ್ತು ನಮ್ಮ ಜೊತೆಲಿಲ್ಲ, ಆದ್ರೆ ಅವ್ರು ಒಂದು ಮಾತು ಹೇಳಿದ್ರು, ನಿನ್ನ ಕಥೆ ಬರೀ, ನಾನು ಒಂದು ಧಾರಾವಾಹಿ ಮಾಡ್ತೀನಿ, ನಿನ್ನ ಪಾತ್ರ ಮಾಡ್ಬೇಕು ಅಂತ ನನ್ಗೆ ಆಸೆ ಅಂತ ಒಂದ್ಸರಿ ಹೇಳಿದ್ರು.
ಅದನ್ನು ಜ್ಞಾಪಿಸ್ಕೊಳ್ತಾ
ನಾಗಣ್ಣವರು ತುಂಬಾ ಭಾವುಕರಾಗ್ಬಿಟ್ರು. ಚಿಂತೆ ಮಾಡೋದು ಬೇಡ, ಸಿಹಿಯೇ ನೋಡುವ ನಗುವಿಂದ ಎಷ್ಟು ನೋವಿದೆ ಅಂತ ನನಗೂ ಗೊತ್ತು. ನಲವತ್ತೈದು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿರೋ ನನಗೆ ಬಹುಶಃ ಇವತ್ತು ಆ ಕ್ಷಣಗಳನ್ನು ನಾನು ಮರೀಲಿಕ್ಕೆ ಸಾಧ್ಯ. ನಾಗಣ್ಣ, ಚಿಂತೆ ಮಾಡಬೇಡಿ. ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಾಗಿ ಅವರ ಕಥೆಯನ್ನೇ ನಾನು ನಡೆದ ನಿಮ್ಮ ಪಾತ್ರನೇ ನಾನು ಮಾಡ್ತೀನಿ ಜೀವನದಲ್ಲಿ. ಸಿನಿಮಾ ನಿರ್ದೇಶನ ಮಾಡಿದ್ರು, ಕತೆಗಳನ್ನ, ಪತ್ರಿಕೆಗಳನ್ನ ಎಲ್ಲವನ್ನ ಮಾಡಿರ್ತಕ್ಕಂಥ. ಇವತ್ತೇನಾದ್ರು ನೀಲಗಿರಿ ತೋಪ್ನಲ್ಲಿ ಮನೆಗಳು ಉಳಿದಿದೆ ಅಂದ್ರೆ ನಾಗಣ್ಣನಿಂದ. ಇವತ್ತು ಈ ಬಡವರನ್ನ ಇಲ್ಲಿ ಪಕ್ಕದಲ್ಲಿರೋ ಮನೆಗಳಿಗೆ ಮುನಿಕೃಷ್ಣ ಅಂತ I G P ಅವತ್ತು ದಿವಸ ನನ್ನನ್ನು ಕರ್ಕೊಂಬಂದು ಹೋರಾಟ ಮಾಡಿಸಿ ಅವತ್ತು ಉಳಿಸಿದ್ರು. ಇದೆಲ್ಲ ಹೋರಾಟಗಳಿರ್ತದೆ. ಅದನ್ನ ನಾವು ನೀವು ಮಾಡ್ಲಿಕ್ಕಾಗದೇ ಹೋದ್ರು ಇಂಥ ಮಾರಾಟ ಇವತ್ತು ಹೋರಾಟ ಮಾಡ್ತಕ್ಕಂಥ ಗೆಳೆಯರನ್ನ ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಗ್ರಾಮೀಣ ಪ್ರದೇಶಗಳಿಂದ ಯಾರ್ಯಾರು ಬಂದಿರೋ ನಾನು ವಿನಂತಿ ಮಾಡ್ತೇನೆ. ನಮ್ದೊಂದು ವ್ಯಾಪಾರದ ಯಶಸ್ವಿ ಮಂತ್ರ ಅಂತ ಒಂದು ತಂಡ ಇದೆ. ನಮ್ಮಲ್ಲಿ ನಮ್ಮ ಯುವಕ ಯುವತಿಯರು ಗ್ರಾಮೀಣ ಪ್ರದೇಶದಲ್ಲಿ ಉದ್ಯಮಿಗಳಾಗಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ನಾಗಣ್ಣನ ಮುಖ ನಿಮ್ಮ ಸಂಪರ್ಕಿಸಿ ವಿಲೇಜ್ ಗ್ಲೋಬಲ್ ವಿಲೇಜ್ ಹಬ್ ಅಂತ ಅಲ್ಲಿ ಎಲ್ಲ ಸೇವೆಗಳು ಸಿಗುತ್ತೆ. ಅಂಥದ್ದೊಂದು ಮಾಡಬೇಕು ಅಂತ ಇದ್ದೇವೆ. ಖಂಡಿತವಾಗ್ಲೂ ಯಾರ್ಯಾರು ಗ್ರಾಮೀಣ ಪ್ರದೇಶದಿಂದ ಬಂದಿದ್ದಾರೆ ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಕನೆಕ್ಟ್ ಆಗಿ ನಿಮ್ಮ ಜೊತೆ ಸಂಪರ್ಕ ಇಟ್ಕೊಂಡು ಅದನ್ನ ಮಾಡಿ ದುಡ್ಡು ಬಳಸ್ಬೇಕ್ರಿ. ಇಲ್ಲ ಈ ಥರ ಮನೆ ಕಟ್ಟಕ್ಕಾಗತ್ತಾ, ಸೈಟ್ ತಗೊಳಕ್ಕಾಗತ್ತಾ? ನಮ್ಮ ಕನ್ನಡದ ಮಕ್ಕಳು, ಈ ನೆಲದ ಮಕ್ಕಳು ಉದ್ಯೋಗಸ್ಥರಾಗಬೇಕು, ದುಡಿಮೆಯನ್ನ ದುಡ್ಡನ್ನು ಸಂಪಾದನೆ ಮಾಡಬೇಕು. ಆಗ್ಲೇ ಸಮಾಜದಲ್ಲೂ ಬೆಲೆ, ಸಮಾಜದಲ್ಲೂ ಕಿಮ್ಮತ್ತು ಮತ್ತು ಮನೆಗಳಲ್ಲೂ ಬೆಲೆ. ನಾಗಣ್ಣ ದುಡ್ಡು ಸಂಪಾದನೆ ಮಾಡಲಿಲ್ಲ, ಜನಗಳನ್ನ ಸಂಪಾದನೆ ಮಾಡಿದ್ರು, ಪ್ರೀತಿ ಸಂಪಾದನೆ ಮಾಡಿದ್ರು. ಆದ್ರೆ ಅದ್ರ ಜೊತೆನಲ್ಲಿ ಹಣ ಸಂಪಾದನೆ ಮಾಡೋದನ್ನು ಕಲಿಬೇಕು. ಬೆಂಗಳೂರಿನಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ನಾನು ರಾಮಣ್ಣ ಅಂತ ರಾತ್ರಿ ಅಂಬರೀಷ್ ಅಭಿಮಾನಿಗಳ ಸಂಘ ರಾತ್ರಿ ಮೆಜೆಸ್ಟಿಕ್ನಲ್ಲಿ ಕಾರ್ಯಕ್ರಮದಲ್ಲಿ ಹತ್ತುವರೆಗೂ ನಾನು ರಾಘವೇಂದ್ರ ಶೆಟ್ಟರಿದ್ದು. ರಾಮಣ್ಣ ಅಂತ ಅಂಬರೀಷ್ ಅವರ ಆಪ್ತರೊಬ್ರು ನಾನು ಭೇಟಿ ಮಾಡಿದ್ರು. ನಾನು ಹೇಳೋದು ಇಷ್ಟೇ, ಎಲ್ಲೇ ಇರಿ ಏನೇ ಆಗಲಿ ಜೊತೆನಲ್ಲಿ ಒಂದು ವ್ಯವಹಾರ ದುಡ್ಡನ್ನ ಇಟ್ಕೊಳ್ಳಿ. ರಿಯಲ್ ಎಸ್ಟೇಟ್ ಇರ್ಬೋದು, ಕಾಂಟ್ರಾಕ್ಟ್ ಇರ್ಬೋದು, ಒಂದು ಅಂಗಡಿ ಇರ್ಬೋದು, ಬೀಡ ಅಂಗಡಿ ಇರ್ಬೋದು. ಬರೀ ಬೀಡ ಅಂಗಡಿ ಬೇಕರಿಗಳಲ್ಲೇ ಬಹುಶಃ ಹೇಳ್ತೀನಿ, ಹೊರ ರಾಜ್ಯದವ್ರು ಇವತ್ತು ಬೆಂಗಳೂರು ನಗರದಲ್ಲಿ ಎಷ್ಟು ದುಡಿತಾ ಇದ್ದಾರೆ ಅಂತ ಗೊತ್ತು ಕುಮಾರ್. ನಾನು ತಪ್ಪು ಅಂತ ಹೇಳ್ತೀನಿ, ನಾವು ನೋಡಿ ಕಲಿಬೇಕು. ನಾಗಣ್ಣ, ನೀವು ಚಿಂತೆ ಮಾಡಬೇಡಿ. ರವಿಯಣ್ಣ ನಮ್ಮನ್ನಿಗೆ ಒಂದು ಮೇಲ್ಪಂಕ್ತಿ ಹಾಕೊಟ್ಟು ಹೋಗಿದ್ದಾರೆ. ರವಿಯಣ್ಣ ಇವತ್ತು ಇದ್ದಿದ್ರೆ ಇವತ್ತು ರಾಜೇಂದ್ರ ನಗರ ಹಬ್ಬ ಇಲ್ಲಿಂದ ಹೊರಡ್ತು, ರಾಜ್ಕುಮಾರ್ ಸ್ಮಾರಕದಿಂದ ಹೊರಡ್ತು, ಜನಪದ ಜಾತ್ರೆ, ಉದ್ಯೋಗ ಮೇಳ ಏನೇನ್ ಮಾಡುದು. ಆದ್ರೆ ಕೊನೆಗೆ ನಾನು ಸೋಲ್ಬೇಕಾಯ್ತು. ನಾನು ಸೋತ್ ಸೋತಿರ್ಬೋದು, ಅದು ಸತ್ತಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಸೋತಿರ್ಬೋದು, ಆತ್ಮವಿಶ್ವಾಸ ಕುಗ್ಗಿಲ್ಲ. ಕೊನೆ ಉಸಿರುವರೆಗೂ ಇವತ್ತು ಇವತ್ತು ನಂದಿನಿ ಬಡಾವಣೆ ಉಳಿಸೋದಕ್ಕೆ ನಾನು ಒಬ್ಬ ಕಾರಣಕರ್ತ ಅಂತ ಹೇಳಿ ಹೆಮ್ಮೆಯಿಂದ ನಮ್ಮ ಅಪ್ಪ ಅಮ್ಮನ ಮುಂದೆ ಹೇಳ್ತೇನೆ, ನನ್ನ ಜನಗಳ ಮುಂದೆ ಹೇಳ್ತೇನೆ.
ರಾಜಾಜಿನಗರದಲ್ಲಿ ಕೇಲಿ ಕಾಲೇಜ್ ಪಕ್ಕದ ಆಟದ ಮೈದಾನ ಕಬಳಿಸ್ತಾ ಇದ್ರು, ಫಸ್ಟ್ ಬ್ಲಾಕ್ ಅಲ್ಲಿ ಕಬಳಿಸ್ತಾ ಇದ್ರು, ಸಾನೆಗುರ್ನಲ್ಲಿ ಕೆರೆ ಕಬಳಿಸ್ತಾ ಇದ್ರು. ಇವತ್ತು ಉಳಿದಿಲ್ವಾ? ಮಂಜುನಾಥ್ ನಗರದ ದೊಡ್ಡ ಆಟದ ಮೈದಾನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಎಂತ ಸುಂದರವಾದ ಉದ್ಯಾನವನ ಆಗಿದೆ. ಬಲಮುರಿ ಗಣಪತಿ ನಂದಿನಿ ಬಡಾವಣೆಯಲ್ಲಿ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಗೇನೋ ಒಂದು ಕಾರಣಕ್ಕೋಸ್ಕರ ಇವತ್ತು ನಾಗಣ್ಣ ಕರ್ಕೊಂಬಂದು ನಮ್ಮನ್ನ ಎಲ್ಲರನ್ನೂ ಕರ್ಕೊಂಬಂದು ಕೇಸ್ ಹಾಕ್ಸಿ, ಇಲ್ಲಾಂದ್ರೆ ಸೈಟ್ಗಳು ಯಾರು ಇಲ್ಲ, ಬಿ ಡಿ ಅವ್ರು ಬೇಲಿ ಹಾಕ್ಬಿಟ್ಟು ಆಕ್ಷನ್ ಹಾಕ್ಬಿಟ್ರು ಅವರು. ಅದರಿಂದ ನಮ್ಮ ರವೀಂದ್ರ ಆಗ್ಲಿ, ನಮ್ಮ ಫಿರೋಜ್ ಆಗ್ಲಿ, ಮಾಡರ್ನ್ ಬೇಕರಿನಲ್ಲಿ ಎಷ್ಟು ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರೆ ಗೊತ್ತು, ಪರ್ಮನೆಂಟ್ ಮಾಡಬೇಕು. ನಮ್ಮ ಮತ್ತೊಬ್ಬ ಮಹಾ ಒಬ್ಬ ದೊಡ್ಡ ವ್ಯಕ್ತಿ ಲಕ್ಷ್ಮಣ್ ಪೂಜಾರ್. ಲಕ್ಷ್ಮಣ್ ಪೂಜಾರ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಅವರು ಗಾರ್ಮೆಂಟ್ಸ್ ಇಂಡಸ್ಟ್ರೀಸ್ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾನು ಯಾರು ಕಳಿಸಿದ್ರು, ಕಾರ್ಪೊರೇಟರ್ ಆಗಿದ್ದಾಗ, ಎಂ ಎಲ್ ಎ ಆಗಿದ್ದಾಗ ಎಲ್ಲರಿಗೂ ಕೆಲಸ ಕೊಟ್ಟಿದ್ದಾರೆ. ಇಂಥ ಪುಣ್ಯಾತ್ಮ ಬಂದಿದ್ದಾರೆ, ಅವ್ರಿಗೂ ವೇದಿಕೆಗೆ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಇಂಥವ್ರು ಬೇಕು. ತಾನು ತನ್ನ ಹೆಂಡತಿ ಮಕ್ಕಳು ಅನ್ನೋದಲ್ಲ, ತಾನು ಮತ್ತು ನನ್ನ ನಾಡಿನ ಜನ ಅಂತಕ್ಕಂಥ ಒಬ್ಬ ಪುಣ್ಯಾತ್ಮ ಲಕ್ಷ್ಮಣ್ ಪೂಜಾರಿ ಅವರು ಬಂದಿದ್ದಾರೆ. ಅವ್ರನ್ನ ಇಲ್ಲಿ ಬಿಟ್ಬಿಟ್ಟು ನಾನು ಅನುಮತಿಯನ್ನ ಕೋರಿ ನಾನು ತೆರಳುತ್ತಾ ಇದ್ದೇನೆ. ನಮಸ್ಕಾರ.
ಕೂತ್ಕೊಂಡ್ಬಿಡ್ಬೇಕು ದಯಮಾಡಿ ಬಾಬಣ್ಣವರು. ಬನ್ನಿ, ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಒಂದು ಪುಷ್ಪಹಾರವನ್ನು ನೀಡಿ.
ಇದೆಲ್ಲ ಬೇಡಮ್ಮ, ಇದೆಲ್ಲ ಅಯ್ಯೋ, ಇದೆಲ್ಲ ಫಿರೋಜ್ ಮಾತನ್ನ ಕೇಳಬೇಕು, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಬಂಧುಗಳೇ, ಈ ಎಲ್ಲ ನಾಯಕರು ಮತ್ತೆ ನಮ್ಮ ಜೊತೆಲಿ ಇರ್ಬೇಕು. ಬಾಬಣ್ಣನ್ ಮಾತ್ರ ಕಳಿಸ್ತಾ ಇದೀವಿ, ಜ್ಞಾಪಕ ಇರ್ಲಿ. ಎಂ ಎಲ್ ಎ ಸಾಹೇಬರು ಬರ್ತಾರೆ, ಎಲ್ಲ ನಾಯಕರು ನಮ್ಮ ಜೊತೆಲಿ ಇರ್ಬೇಕು. ಬಾಬಣ್ಣ ಹೋದ್ರು ಅಂತ ಯಾರು ಇಲ್ಲಿಂದ ನಿರ್ಗಮಿಸಬಾರ್ದು, ಎಲ್ಲರೂ ನಮ್ಮ ಜೊತೆಲಿ ಇರ್ಬೇಕು.
ಆಯ್ತಾ? ಎಲ್ಲರಿಗೂ ಶುಭೋದಯ, ಸುಪ್ರಭಾತಂ. ಕನ್ನಡ ಶಾಶ್ವತ ಸಾಮ್ರಾಜ್ಯದ ನಾಗಣ್ಣ ಮತ್ತು.